ಕಮಲಕುಟಗೆ ಜೂನಿಯರ್ ದೇರ್ಲನಗಲಿ ಸ್ಪರ್ಧೆಗೆ ಕರೆಕ್ ಜತ್ತೊಂದಿಲ್ಲರು ಕರೆಕ್ಟ್ ಜಪ್ಪರೆ. ಪದಿನೈದನೇ ವರ್ಷದ ಪಣಪೇಲ್ ನಂದೊಟ್ಟದ ಜಯ ವಿಜಯ ಜೋಡುಕರೆ ಕಮಲಕುಟಗೆ ಜೂನಿಯರ್ ದೇರ್ಲನಗಲಿ ಸ್ಪರ್ಧೆಗೆ ಕರೆಕ್ ಜತ್ತೊಂದಿಲ್ಲರು. ಬಲ್ಲದೆಯಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಒಂದಿನ ನಂಬರ್ ವಿಜಯ ಕರೆಕ್ಟ್. ಜಯಕರೆ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ನರಸಿಂಹ ಕೇಶರನ ಒಂದಿನ ನಂಬರ್ ದರ್ಲೆಗೆ. ವಿಜಯಕರತ್ತ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಒಂದಿನ ನಂಬರ್ ದರ್ಲೆ ಗಿಡ ಬೇರೆ ಭಟ್ಕಳ ಶಂಕರ್. ಜಯಕರತ್ತ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ನರಸಿಂಹ ಕೇಶರನ ಒಂದಿನ ನಂಬರ್ ದರ್ಲೆ ಗಿಡ ಬೇರೆ ಆದಿ ಉಡುಪಿ ಜಿತೇಶ್ ಸುವರ್ಣರೇ. ಚೂರು ದುಂಪೋಲೆ ಒಂತ ದುಂಪೋಲ ಒಂಜೆ ದುಂಪೋಲ. Kambala ತೂಪುನಗ್ಲು ಕಾತು ಕಾತು ಬೇಜಾರದ ಇಲ್ಲಡೆ. ಅಲ್ಲೇ ವಿಜಯಕರ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರ ರಂಜನ ಬದರ್ಲೆಗೆ. ಜಯಕರ ಬೆಳವಾಯಿ ಪೆರಾಡಿ ಪುತ್ತಿಗೊತ್ತು ನರಸಿಂಹಕೇಶರ ರಂಜನ ಬದರ್ಲೆಗೆ. ಬಲ್ಬ ಫೈನಲ್ ಸಾಲೆ ವಿಜಯಕರತ್ತ ವಿಜಯಕರತ್ತ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಭುಜನ ಬದರ್ಲೆಗೆ. ಪಣಪೇಲ್ ನಂದೊಟ್ಟದ ಬಲ್ಲುದ ಎಲ್ಲಿರ್ಲೇನ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಸುರತ್ಕಲ್ ಪಾಂಚಜನ ಯೋಗೇಶ್ ಪೂಜಾರನ ಒಂದನೇ ನಂಬರ್ ದರ್ಲಿನ ಗಿಡ ಏನಾರು ಭಟ್ಕಳ ಶಂಕರ್. ಜಯಕರಡ್ ಬತ್ತನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ನರಸಿಂಹಕೇಶರನ ಒಂದನೇ ನಂಬರ್ ದರ್ಲಿಗೆ. ಪಣಪಿಲ್ ನಂದೊಟ್ಟದ ಜಯ ವಿಜಯ ಜೋಡುಕರೆ ಕಮಲಕುಟದ ಬಲ್ಲುದ ಎಲ್ಲಿರ್ಲನ ರಡ್ಡನೇ ಬಹುಮಾನ. ಅಲ್ಲೇ ಜಯಕರೆ ಮೋಲ್ಕಿ ಚಿತ್ರ ಸ್ಥಾನದ ಅಂಬಿಕಾ ರವೀಂದ್ರ ಪೂಜಾರ ಒಂಜಿ ನಂಬರ್ ದರ್ಲೆಗೆ. ವಿಜಯಕರೆ ಪಣಲು ಬಯಲು ಬಲ್ಲಾಯಿ ಚಂದಪ್ಪ ಪೂಜಾರ ನೆರ್ಲೆಗೆ. ನಾವರ್ದ ಎಲ್ಲರ ಫೈನಲ್ ಸಾಲೆ. ಜಯಕರತ್ತ ಜಯಕರತ್ತ ಮೋಲ್ಕಿ ಚಿತ್ರಾಪ ಸ್ಥಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರನ ಒಂಜನೇ ನಂಬರ್ ದರ್ಲೆಗೆ. ಪಡಪೇಲ್ ನಂದೊಟ್ಟದ ಜಯ ವಿಜಯ ಜೋಡುಕರೆ ಕಂಬಳ ಕೂಟದ ನಾಗರದಲ್ಲಿ ವಿಭಾಗದ ಒಂದನೇ ಬಹುಮಾನ.
ಒಂದನೇ ಬಹುಮಾನದ ಮೂಲ್ಕಿ ಚಿತ್ತಾಪ ಸಾರದ ಮನೆ ಅಂಬಿಕಾ ರವೀಂದ್ರ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ವಿಜಯ ಕರಡ್ ಬತ್ತನ ಪಡೋಲಿ ಬೈಲು ಬೊಲ್ಲಾಯಿ ಚಂದಪ್ಪ ಪೂಜಾರನ ನಾವಿರ್ದ ಮುಡಾರ ಅಚ್ಚಟ್ಟು ಪ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ಸರ್ ಒಂದನೇ ನಂಬರ್ ವಿಜಯ ಕರೆಕ್ಟ್. ಶ್ರೀ ಸ್ವಾಮಿಧಾಮ ಒಳಗಟ್ಟು ಕೊಂಬಾಷ್ಟಾಗಲಿ ವಿಜಯ ಕರೆಕ್ಟ್. ಸಬ್ ಜೂನಿಯರ್ ಫೈನಲ್ ಸ್ಪರ್ಧೆ. ಸಮ ಸಮ.
ಸುಭಾಷ್ ಚಂದ್ರ ಚೌಟೇರ್ ಕಾರ್ಯಾಧ್ಯಕ್ಷರು ಒಂಜಿ ವಾಗ್ದಾನ ಕೊರ್ದಿತ್ತೇರು.
ಹಾ.
ಇರುವತ್ನಾಲ್ಕು ಗಂಟೆ ಡೆಂಕುಲು.
ಅಲ್ಲೇ ಜಯಕರ ಮುಡಾರಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ಗೆ, ವಿಜಯಕರ ಶ್ರೀ ಸ್ವಾಮಿಧಾಮ ಒಳಗಟ್ಟು ಕೊಂಬಾಶಿದಾಗಲಿಗೆ ಸಬ್ ಜೂನಿಯರ್ ಫೈನಲ್ ಸ್ಪರ್ಧೆ. ವಿಜಯ ಕರತ್ತ ವಿಜಯ ಕರತ್ತ ಶ್ರೀ ಸ್ವಾಮಿಧಾಮ ಒಳಗಟ್ಟು ಕೊಂಬಾಶಿದಾಗಲಿಗೆ ಪದಿನೈದನೇ ವರ್ಷದ ಪಡಪಿಲ್ಲಂದೊಟ್ಟದ ಜಯ ವಿಜಯ ಜೋಡುಕರ ಕಂಬಳಕೂಟದ ಸಬ್ ಜೂನಿಯರ್ ದರ್ಲಿನ ಒಂದನೇ ಬಹುಮಾನ ಹನ್ನೊಂದು ಐವತ್ತ ಎರಡು ಹನ್ನೊಂದು ಅರವತ್ತು ಅರವತ್ತೆಂಟು. ಜಯಕರಡ್ ಬತ್ತನ ಮುಡಾರಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸರ ಒಂದನೇ ನಂಬರ್ ದರ್ಲಿಗೆ ಹದಿನೈದನೇ ವರ್ಷದ ಪಣಪಿಲ್ ನಂದೊಟ್ಟದ ಜಯ ವಿಜಯ ಜೋಡುಕರ ಕಂಬಳಕೂಟದ ಸಬ್ ಜೂನಿಯರ್ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಶ್ರೀ ಸ್ವಾಮಿಧಾಮ ಒಳಗಟ್ಟು ಕುಂಬಾಶ್ ಗಿಡ ಬೈಂದೂರು ಮಂಜುನಾಥ್ ಗೌಡರು. ಮುಡಾರ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸರ ಎರಡನೇ ನಂಬರ್ದ ಒಂದನೇ ನಂಬರ್ ದರ್ಲಿನ ಗಿಡ ಇನ್ನಾರು ಕಕ್ಕೆಬದವು ಮಮ್ಮಾಯಿ ಗೌತಮ್ ಗೌಡ್ರು.